ನನಗೆ ಮೊದಲ ಕೆಲಸ ಸಿಕ್ಕಿದ ದಿವಸ, ನಾನು ನನ್ನ ಮೊದಲನೇ ಕಂಪ್ನಿ ರಿಸೈನ್ ಮಾಡಿದ ದಿವಸ ನನಗೆ ತುಂಬ ಬೇಜಾರಾಯಿತು. ನೆನಪಿನಲ್ಲಿ ಏನು ಅಂತಂದರೆ, ಯಾವಾಗಲೂ ಕಲಿಕೆ ಅನ್ನೋದು ನಿರಂತರವಾಗಿರಬೇಕು ಅನ್ನೋದು ನನ್ನ ನೆನಪಲ್ಲಿ ಇಟ್ಕೊಂಡಿರ್ತೀನಿ. ಮಹತ್ವದ ನಿರ್ಧಾರ ಅಂದರೆ ನಾನು ಈ ಕಾದಂಬರಿ ಬರೆದಿದ್ದೇ ನಿರ್ಧಾರ ಅಂತ ಅನ್ನಿಸ್ಬೋದು. ಯಾಕೆಂದರೆ ಬರೆದು ತುಂಬ ದಿವಸ ಆದಮೇಲೆ ಪಬ್ಲಿಕೇಶನ್ ಮಾಡಿದೆ ಇದನ್ನ. ನಮ್ಮ ವೃತ್ತಿಯಲ್ಲಿ ದಿನ ಸುಳ್ಳು ಹೇಳಬೇಕಾಗತ್ತೆ. ಪುಸ್ತಕ ಓದೋದು, ಸಂಗೀತ ಕೇಳೋದು, ಒಳ್ಳೆ ಮನುಷ್ಯ, ನಿರಂತರ ಕಲಿಕೆ, ಶೂನ್ಯವೇ ಸಂಪೂರ್ಣ, ತ್ಯಾಗ. ಕವಿಗಳಲ್ಲಿ ಕುವೆಂಪು, ಕಾದಂಬರಿಕಾರರಲ್ಲಿ ಭೈರಪ್ಪ. ತುಂಬ ಇದೆ. ನಾನು ಈಗ ಇಷ್ಟಪಟ್ಟು ಓದ್ತಾ ಇರೋದು ಕುಮಾರವ್ಯಾಸ ಭಾರತ. ಜೀವನ, ಯಾವ್ದಾದ್ರು ಸಮುದ್ರ ತೀರ, ತುಂಬ ಜನಕ್ಕೆ ಕೇಳಬೇಕು. ನನ್ನ ಕುಟುಂಬ, ನಮ್ಮ ಅಜ್ಜಿ ನನಗೆ ಅ ಆ ಇ ಈ ಹೇಳ್ಕೊಟ್ಟಿದ್ದು ಮೊದಲು. ಮನುಷ್ಯ ಸ್ವಭಾವನೇ ಎಷ್ಟೋ ಸತಿ ನನಗೆ ಯಾಕೆ ಹೀಗೆ ಮನುಷ್ಯರಿದ್ದಾರೆ ಅಂತ ಅನಿಸುತ್ತೆ. ನನಗೆ ಜೀವನಾಸಕ್ತಿ ತುಂಬ ಇದೆ, ಜೀವನ ಪ್ರೀತಿ ತುಂಬ ಇದೆ, ಅದ್ರ ಬಗ್ಗೆ ಹೆಮ್ಮೆ ಇದೆ. ಅಗತ್ಯವಾದದ್ದು, ಆದರೆ ಅತಿಯಾಗಬಾರ್ದು. ನಮ್ಮ ಅಜ್ಜಿ. ನಮ್ಗೆ ಯಾವುದು ಸಾಧಿಸ್ಲಿಕ್ಕೆ ಸಾಧ್ಯವೋ ಅದನ್ನು ಗುರಿಯಾಗಿ ಇಟ್ಕೋಬೇಕು, ಆಮೇಲೆ ಅದನ್ನ ಬದಲಾಯಿಸಬಾರ್ದು. ಒಪ್ಕೋತೀನಿ ಅದನ್ನು. ಯಾವುದಾದ್ರೂ ಬೆಟ್ಟ ಗುಡ್ಡದ ಪ್ರದೇಶ, ಮನೆಯ ಆಹಾರ, ಯಾವುದ್ರ ಬಗ್ಗೆಯೂ ಯೋಚನೆ ಮಾಡದೆ ತನ್ನ ಪಾಡಿಗೆ ತಾನು ಇರೋದೇ ಪರಮಸುಖ. ನಮ್ಮ ಅಜ್ಜಿ, ತಾಯಿ, ತಂದೆ, ಸ್ನೇಹಿತರು. ಅತಿಯಾಗಿ ಜಂಬ ಕೊಚ್ಕೊಳ್ಳೋದು ಹಿಡಿಸಲ್ಲ. ವಿಜ್ಞಾನಿ. ಇನ್ನೊಂದೆರಡು ವಾರ ಎಕ್ಸ್ಟ್ರಾ ಬೇಕು ಅಂತ ಕೇಳ್ತೀನಿ.